ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಇವತ್ತು ನಾವು ಕರ್ನಾಟಕ ಸರ್ಕಾರದ ನೇಮಕಾತಿ ಇದೆಯಲ್ಲ, ಅದರ ಒಂದು ಮೂಲಾಧಾರದ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಹ್ಮ್
ಅಂದ್ರೆ ಕರ್ನಾಟಕ ನಾಗರಿಕ ಸೇವೆಗಳು ಸಾಮಾನ್ಯ ನೇಮಕಾತಿ ನಿಯಮಗಳು ಸಾವಿರದ ಒಂಬೈನೂರ ಎಪ್ಪತ್ತೇಳು. ಸರ್ಕಾರಿ ಕೆಲಸಕ್ಕೆ ಸೇರ್ಬೇಕನ್ನೋರಿಗೆ, ಆಲ್ರೆಡಿ ಸರ್ವಿಸ್ನಲ್ಲಿರೋರಿಗೆ ಇದು ತುಂಬಾನೇ ಮುಖ್ಯ ಅಲ್ವಾ?
ಹೌದು, ಖಂಡಿತವಾಗಿಯೂ. ಇದು ಒಂದು ರೀತಿ ನೇಮಕಾತಿ ಬೈಬಲ್ ಇದ್ದಾಗೆ ರಾಜ್ಯ ಸರ್ಕಾರಕ್ಕೆ.
ಹೌದು. ನಮ್ಮತ್ರ ಈಗ ಈ ಮೂಲ ನಿಯಮಗಳ ಪ್ರತಿ ಇದೆ, ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತು ಮೂರರಲ್ಲಿ ಬಂದಿರೋ ಮುಖ್ಯ ತಿದ್ದುಪಡಿಗಳ ನೋಟಿಫಿಕೇಶನ್ಗಳೂ ಇವೆ.
ಸರಿ.
ಇವತ್ತು ನಮ್ಮ ಉದ್ದೇಶ ಏನು ಅಂದ್ರೆ, ಈ ನಿಯಮಗಳನ್ನ ಸ್ವಲ್ಪ ಕ್ಲಿಷ್ಟ ಅನಿಸಿದ್ರೂ ಸರಳವಾಗಿ ಅರ್ಥ ಮಾಡ್ಕೊಳ್ಳೋದು, ಇತ್ತೀಚಿನ ಬದಲಾವಣೆಗಳು ಹೇಗೆ ಪರಿಣಾಮ ಬೀರ್ಬೋದು ಅಂತ ಸ್ವಲ್ಪ ನೋಡೋಣ.
ಖಂಡಿತ, ಶುರು ಮಾಡೋಣ. ಈ ಸಾವಿರದ ಒಂಬೈನೂರ ಎಪ್ಪತ್ತೇಳರ ನಿಯಮಗಳು ಅಂದ್ರೇ ಅದರಲ್ಲಿ ನೇಮಕಾತಿ ಹೇಗೆ, ವಯಸ್ಸು, ಕ್ವಾಲಿಫಿಕೇಶನ್, ರಿಸರ್ವೇಷನ್ ಹೀಗೆ ಎಲ್ಲವೂ ಬರುತ್ತೆ.
ಹ್ಮ್
ಇದು ಸುಮ್ಮನೆ ಪೇಪರ್ ಮೇಲಿಲ್ಲ, ಇಡೀ ಅಡ್ಮಿನಿಸ್ಟ್ರೇಷನ್ಗೆ ಜನರನ್ನ ತಗೊಳ್ಳೋ ಪ್ರಾಸೆಸ್ ಅನ್ನೇ ರೂಪಿಸುತ್ತೆ. ಕಾಲಕ್ಕೆ ತಕ್ಕಂತೆ ಬದಲಾವಣೆನೂ ಆಗ್ತಾ ಬಂದಿದೆ.
ಹೌದು ಹೌದು. ಹಾಗಾದ್ರೆ ಮೊದಲಿಗೆ ನೇಮಕಾತಿ ವಿಧಾನಗಳಿಂದಲೇ ಶುರು ಮಾಡೋಣವೇ? ನೈನ್ಟೀನ್ ಸೆವೆಂಟಿ ಸೆವೆನ್ನ ನಿಯಮಗಳಲ್ಲಿ ಮುಖ್ಯವಾಗಿ ಹೇಗೆ ನೇಮಕಾತಿ ನಡೆಯುತ್ತೆ?
ಓಕೆ, ನಿಯಮ ಮೂರರಲ್ಲಿ ಇದರ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಬೇಸಿಕಲಿ ಎರಡು ದಾರಿಗಳು.
ಎರಡು ದಾರಿಗಳು.
ಒಂದು ನೇರ ನೇಮಕಾತಿ, ಅಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಅಥವಾ ಸೆಲೆಕ್ಷನ್ ಮೂಲಕ ಹೊಸಬರನ್ನ ತಗೊಳ್ಳೋದು.
ಸರಿ, ಇನ್ನೊಂದು?
ಇನ್ನೊಂದು ಬಡ್ತಿ, ಅಂದ್ರೆ ಪ್ರಮೋಷನ್, ಈಗಾಗಲೇ ಕೆಳಗಿರೋ ನೌಕರರನ್ನ ಮೇಲಿನ ಪೋಸ್ಟ್ಗೆ ಹಾಕೋದು.
ಓ, ಬಡ್ತಿ. ಬಡ್ತಿಯಲ್ಲೂ ಬೇರೆ ಬೇರೆ ತರ ಇರುತ್ತಲ್ಲ, ಬರೀ ಸೀನಿಯಾರಿಟಿ ಮೇಲೆ ಕೊಡ್ತಾರಾ ಅಥವಾ ಬೇರೇನಾದ್ರೂ ಇದೆಯಾ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಬಡ್ತಿಯಲ್ಲೂ ಆಕ್ಚುಲಿ ಎರಡು ಮುಖ್ಯ ವಿಧಾನಗಳಿವೆ. ಒಂದು ಹಿರಿತನ ಮತ್ತು ಅರ್ಹತೆ, ಅಂದ್ರೆ ಸೀನಿಯಾರಿಟಿ ಕಮ್ ಮೆರಿಟ್.
ಹ್ಮ್
ಇಲ್ಲಿ ಸೀನಿಯಾರಿಟಿಗೆ ಜಾಸ್ತಿ ಒತ್ತು, ಜೊತೆಗೆ ಮಿನಿಮಮ್ ಅರ್ಹತೆ ನೋಡ್ತಾರೆ. ಇನ್ನೊಂದು ಆಯ್ಕೆ ಮೂಲಕ, ಅಂದ್ರೆ ಸೆಲೆಕ್ಷನ್ ಪೋಸ್ಟ್ ಅಂತಾರೆ.
Selection post.
ಹೌದು. ಇಲ್ಲಿ ಬರೀ ಸೀನಿಯಾರಿಟಿ ಅಲ್ಲ, ಕ್ಯಾಂಡಿಡೇಟ್ನ ಪರ್ಫಾರ್ಮೆನ್ಸು, ಎಫಿಷಿಯನ್ಸಿ, ಸೂಕ್ತತೆ ಎಲ್ಲ ನೋಡಿ ಬೆಸ್ಟ್ ಯಾರು ಅಂತ ಸೆಲೆಕ್ಟ್ ಮಾಡ್ತಾರೆ.
ಈ ಆಯ್ಕೆ ಅನ್ನೋದು ಯಾವ ಹುದ್ದೆಗಳಿಗೆ ಬರುತ್ತೆ? ಯಾಕಂದ್ರೆ ಸೀನಿಯಾರಿಟಿ ವರ್ಸಸ್ ಮೆರಿಟ್ ಅನ್ನೋ ಡಿಬೇಟ್ ಇದ್ದೇ ಇರುತ್ತೆ.
ಹೌದು, ಅದು ಸಹಜ. ನಿಯಮ ತ್ರೀ ಟು ಎ ಪ್ರಕಾರ ಉನ್ನತ ಹುದ್ದೆಗಳು, ಅಂದ್ರೆ ಡಿಪಾರ್ಟ್ಮೆಂಟ್ ಹೆಡ್, ಎಚ್ಒಡಿ ಅಥವಾ ಅದಕ್ಕೆ ಸಮಾನವಾದ ಅಡಿಷನಲ್ ಹೆಡ್ ಹುದ್ದೆಗಳಿಗೆ ಬಡ್ತಿ ಕೊಡುವಾಗ ಆಯ್ಕೆ ವಿಧಾನವನ್ನೇ ಫಾಲೋ ಮಾಡಬೇಕು.
ಓ, ಅಂದ್ರೆ ಟಾಪ್ ಪೋಸ್ಟ್ಗಳಿಗೆ?
ಎಕ್ಸಾಕ್ಟ್ಲಿ. ಕಾರಣ ಸ್ಪಷ್ಟ ಇದೆ ನೋಡಿ. ಅಷ್ಟು ದೊಡ್ಡ ಜವಾಬ್ದಾರಿಗೆ ಬರೀ ಎಷ್ಟು ವರ್ಷ ಕೆಲ್ಸ ಮಾಡಿದ್ರು ಅಂತಲ್ಲ, ಯಾರು ಸಮರ್ಥರು, ಯಾರು ಸೂಕ್ತರು ಅಂತ ನೋಡಿ ಆಯ್ಕೆ ಮಾಡಬೇಕು ಅನ್ನೋದು.
ಹ್ಮ್ ಅರ್ಥವಾಯ್ತು.
ಇನ್ನು ಉಳಿದ ಹೆಚ್ಚಿನ ಪೋಸ್ಟ್ಗಳಿಗೆ ಸಾಮಾನ್ಯವಾಗಿ ಸೀನಿಯಾರಿಟಿ ಕಮ್ ಮೆರಿಟ್ ಬೇಸಿಸ್ ಇರುತ್ತೆ.
ಸರಿ, ಈಗ ನೇರ ನೇಮಕಾತಿಗೆ ಬರೋಣ. ಅಲ್ಲಿ ಸಂದರ್ಶನ ಅಂದ್ರೆ ಇಂಟರ್ವ್ಯೂ ಇದೆಯಲ್ಲ, ಅದರ ಪಾತ್ರ ಎಷ್ಟು?
ಹ್ಮ್
ಕೆಲವೊಮ್ಮೆ ಜಾಸ್ತಿ ಸಬ್ಜೆಕ್ಟಿವ್ ಆಗುತ್ತೆ ಅನ್ನೋ ಭಯ ಇರುತ್ತಲ್ಲ.
ಖಂಡಿತ.
ಆ ಒಂದು ಕಳವಳ ಇದ್ದೇ ಇದೆ. ಅದಕ್ಕಾಗಿದೆ ನಿಯಮ ತ್ರೀ ತ್ರೀ ತಂದಿರೋದು. ಒಂದು ವೇಳೆ ನೇರ ನೇಮಕಾತಿಗೆ ಲಿಖಿತ ಪರೀಕ್ಷೆ ಅಂದ್ರೆ ರಿಟನ್ ಟೆಸ್ಟ್ ಇದ್ರೆ ಇಂಟರ್ವ್ಯೂಗೆ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟು ಕೊಡ್ಬೋದು ಅಂದ್ರೆ ಆ ರಿಟನ್ ಟೆಸ್ಟ್ನ ಟೋಟಲ್ ಮಾರ್ಕ್ಸ್ನ ಫೈವ್ ಪರ್ಸೆಂಟ್ಗಿಂತ ಜಾಸ್ತಿ ಇರಬಾರ್ದು.
ಓ, ಫೈವ್ ಪರ್ಸೆಂಟ್ ಮಾತ್ರ.
ಹೌದು, ಇದು ಸಬ್ಜೆಕ್ಟಿವಿಟಿನ ಕಡಿಮೆ ಮಾಡೋ ಪ್ರಯತ್ನ.
ಈಗ ಉದಾಹರಣೆಗೆ ಸಾವಿರ ಮಾರ್ಕ್ಸ್ಗೆ ಪರೀಕ್ಷೆ ಇದ್ರೆ ಐವತ್ತು ಮಾರ್ಕ್ಸ್ ಮಾತ್ರ ಇಂಟರ್ವ್ಯೂಗೆ.
ಹೌದು. ಅಷ್ಟೇ ಅಲ್ಲ, ಕೇಳಿ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇದಕ್ಕೆ ಇನ್ನೊಂದು ಕಂಡೀಷನ್ ಹಾಕಿದ್ರು.
ಹೌದಾ? ಏನದು?
ಇಂಟರ್ವ್ಯೂ ಮಾರ್ಕ್ಸ್ ಯಾವುದೇ ಕಾರಣಕ್ಕೂ ಐವತ್ತು ಅಂಕಗಳನ್ನ ಮೀರಲೇಬಾರ್ದು ಅಂತ.
ಓ.
ಅಂದ್ರೆ ಆ ಫೈವ್ ಪರ್ಸೆಂಟ್ ಲೆಕ್ಕದಲ್ಲಿ ಐವತ್ತಕ್ಕಿಂತ ಜಾಸ್ತಿ ಬಂದ್ರೂ ಸಹ ಮ್ಯಾಕ್ಸಿಮಮ್ ಐವತ್ತಷ್ಟೇ.
ಅಂದ್ರೆ ಫೈವ್ ಪರ್ಸೆಂಟ್ ಅಥವಾ ಫಿಫ್ಟಿ ಮಾರ್ಕ್ಸ್, ಇದರಲ್ಲಿ ಯಾವುದು ಕಡಿಮೆಯೋ ಅದು ಅನ್ವಯಿಸುತ್ತೆ.
ಪರ್ಫೆಕ್ಟ್, ಅದನ್ನೇ ಪರಿಗಣಿಸಬೇಕು. ಇದು ಟ್ರಾನ್ಸ್ಪರೆನ್ಸಿ ಜಾಸ್ತಿ ಮಾಡುತ್ತೆ, ರಿಟನ್ ಟೆಸ್ಟ್ ಪರ್ಫಾರ್ಮೆನ್ಸ್ಗೆ ಹೆಚ್ಚು ವೇಟೇಜ್ ಕೊಡುತ್ತೆ.
ಹಾಗಾದ್ರೆ ಎಲ್ಲಾ ಪೋಸ್ಟ್ಗಳಿಗೂ ಇಂಟರ್ವ್ಯೂ ಇರುತ್ತಾ ನೇರ ನೇಮಕಾತಿಲಿ?
ಇಲ್ಲ ಇಲ್ಲ, ಇದು ಮುಖ್ಯ. ನಿಯಮ ತ್ರೀ ಫೋರ್ ಪ್ರಕಾರ ಗುಂಪು ಸಿ ಅಂದ್ರೆ GroupC ಹುದ್ದೆಗಳ ನೇರ ನೇಮಕಾತಿಗೆ ಯಾವುದೇ ಸಂದರ್ಶನ ಇರೋದಿಲ್ಲ.
ಓ, ಇಂಟರ್ವ್ಯೂನೇ ಇಲ್ವಾ?
ಇಲ್ಲ, ಇದು ಟೂ ಥೌಸಂಡ್ ನೈನ್ಟೀನ್ ತಿದ್ದುಪಡಿಯಿಂದ ಬಂದಿದೆ. ಬಹುಶಃ ಕೆಳಹಂತದ ಪೋಸ್ಟ್ಗಳಿಗೆ ಪ್ರಕ್ರಿಯೆ ಸಿಂಪಲ್ ಮಾಡೋಕೆ, ಆಬ್ಜೆಕ್ಟಿವಿಟಿ ಜಾಸ್ತಿ ಮಾಡೋಕೆ ಮಾಡಿರಬಹುದು.
ಹ್ಮ್ ಇದು ತುಂಬಾ ಜನ ಆಕಾಂಕ್ಷಿಗಳಿಗೆ ಮುಖ್ಯವಾದ ಮಾಹಿತಿ. ಸರಿ, ಈಗ ವಯೋಮಿತಿ ಮತ್ತೆ ಬೇರೆ ಕ್ವಾಲಿಫಿಕೇಶನ್ಸ್ ಕಡೆ ಹೋಗೋಣ. ಏಜ್ ಲಿಮಿಟ್ಸ್ ಏನಿದೆ?
ಹ್ಮ್ ನಿಯಮ ಸಿಕ್ಸ್ರಲ್ಲಿ ಏಜ್ ಲಿಮಿಟ್ಸ್ ಬಗ್ಗೆ ಹೇಳಿದ್ದಾರೆ. ಮಿನಿಮಮ್ ಏಜ್ ಹದಿನೆಂಟು ವರ್ಷ ಆಗಿರಬೇಕು.
ಸರಿ.
ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಇದೆಯಲ್ಲ, ಅದು ಕ್ಯಾಟಗರಿ ಮೇಲೆ ಡಿಪೆಂಡ್ ಆಗುತ್ತೆ.
ಸಾಮಾನ್ಯವಾಗಿ ಹೇಳ್ತಾರಲ್ಲ, ಎಸ್ಸಿ ಎಸ್ಟಿ ಮತ್ತೆ ಕ್ಯಾಟಗರಿ ಒನ್ಗೆ ನಲ್ವತ್ತು ವರ್ಷ, ಒಬಿಸಿಗಳಿಗೆ two A, two B, three A, three ಬಿಗೆ ಮೂವತ್ತೆಂಟು ವರ್ಷ, ಜನರಲ್ ಮೆರಿಟ್ಗೆ ಮೂವತ್ತೈದು ವರ್ಷ. ಇದು ಸರಿ ತಾನೇ?
ಹೌದು, ನೀವು ಹೇಳಿದ್ದು ಜನರಲ್ ಅಪ್ಪರ್ ಏಜ್ ಲಿಮಿಟ್ಸ್. ಆದರೆ ನಿಯಮ ಸಿಕ್ಸ್ ತ್ರೀ ನೋಡಿದ್ರೆ ಅಲ್ಲಿ ತುಂಬಾ ಸ್ಪೆಷಲ್ ಕ್ಯಾಟಗರಿಗಳಿಗೆ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ.
ಓ ಹೌದಾ? ಯಾರಿಗೆಲ್ಲ?
ಉದಾಹರಣೆಗೆ ಮಾಜಿ ಸೈನಿಕರು, ಅವರಿಗೆ ಅವರು ಆರ್ಮಿಲಿ ಎಷ್ಟು ವರ್ಷ ಸರ್ವೀಸ್ ಮಾಡಿದಾರೋ ಅದರ ಜೊತೆಗೆ ಪ್ಲಸ್ ತ್ರೀ ವರ್ಷ ಎಕ್ಸ್ಟ್ರಾ ಸಿಗುತ್ತೆ.
ಹ್ಮ್. ಹ್ಮ್. ಹ. ಸರಿ.
ಆಮೇಲೆ ಅಂಗವಿಕಲ ವ್ಯಕ್ತಿಗಳಿಗೆ ಹತ್ತು ವರ್ಷ ರಿಲ್ಯಾಕ್ಸೇಷನ್ ಇದೆ.
ಹತ್ತು ವರ್ಷ.
ಹೌದು, ವಿಧವೆಯರಿಗೂ ಹತ್ತು ವರ್ಷ ಸಡಿಲಿಕೆ ಇದೆ.
ಹ್ಮ್
ಸರ್ಕಾರಿ ನೌಕರರಿಗೂ ಇದೆ ಅಂತಲ್ಲ?
ಇದೆ. ಆಲ್ರೆಡಿ ಸ್ಟೇಟ್ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಸರ್ವಿಸ್ನಲ್ಲಿದ್ರೆ ಅಥವಾ ಲೋಕಲ್ ಬಾಡೀಸ್ನಲ್ಲಿದ್ರೆ, ಅವರು ಮತ್ತೆ ಎಕ್ಸಾಮ್ ಬರೆಯೋದಾದ್ರೆ ಅವರ ಸರ್ವಿಸ್ ವರ್ಷಗಳು ಆದ್ರೆ ಮ್ಯಾಕ್ಸಿಮಮ್ ಹತ್ತು ವರ್ಷದವರೆಗೆ ಏಜ್ ರಿಲ್ಯಾಕ್ಸೇಷನ್ ಸಿಗುತ್ತೆ.
ಓ, ಇದು ಒಳ್ಳೆ ಅವಕಾಶ ಅಲ್ವಾ, ಬೇರೆ ಇಲಾಖೆಗೆ ಹೋಗೋಕೆ ಅಥವಾ ವೃತ್ತಿಲ್ ಬೆಳೆಯೋಕೆ?
ಹೌದು, ಅನುಭವಿಗಳಿಗೆ ಪ್ರೋತ್ಸಾಹ ಸಿಕ್ಕ ಹಾಗೆ.
ಸರಿ, ಅರ್ಹತೆಗಳ ಜೊತೆಗೆ ಅನರ್ಹತೆಗಳು ಅಂದ್ರೆ ಡಿಸ್ಕ್ವಾಲಿಫಿಕೇಶನ್ಸ್ ಬಗ್ಗೆ ನೂ ನಿಯಮ ಐದರಲ್ಲಿ ಹೇಳಿದ್ದಾರೆ ಅಲ್ವಾ?
ಹ್ಮ್ ಹ್ಮ್.
ಯಾರೆಲ್ಲ ಅನರ್ಹರಾಗ್ತಾರೆ?
ನಿಯಮ ಐದು ಕ್ಲಿಯರ್ ಆಗಿ ಹೇಳುತ್ತೆ. ಮೊದಲನೇದಾಗಿ ಭಾರತದ ಪ್ರಜೆ ಅಲ್ಲದಿದ್ರೆ. ಕೆಲವರಿಗೆ ಎಕ್ಸೆಂಪ್ಷನ್ ಇದೆ, ನೇಪಾಳ, ಟಿಬೆಟ್ ನಿರಾಶ್ರಿತರೂ ಹಾಗೆ.
ಸರಿ. ಆಮೇಲೆ ಒಬ್ಬ ಗಂಡ ಅಥವಾ ಹೆಂಡ್ತಿ ಜೀವಂತ ಇರುವಾಗಲೇ ಇನ್ನೊಂದು ಮದುವೆ ಆಗಿದ್ರೆ, ಇದಕ್ಕೆ ಸರ್ಕಾರದ ಸ್ಪೆಷಲ್ ಪರ್ಮಿಷನ್ ಇದ್ರೆ ಬೇರೆ ವಿಷಯ.
ಓಕೆ.
ನೇಮಕಾತಿ ಪ್ರಾಧಿಕಾರದ ಮೇಲೇನಾದ್ರೂ ಪ್ರೆಷರ್ ಹಾಕೋಕ್ ಟ್ರಯಲ್ ಆಗಿದ್ರೆ, ಆಮೇಲೆ ಈಗಾಗ್ಲೇ ಸರ್ವೀಸ್ನಲ್ಲಿದ್ದು ಹೊಸ ಜಾಬ್ಗೆ ಅಪ್ಲೈ ಮಾಡುವಾಗ ಎನ್ಒಸಿ ಅಂದ್ರೆ ನಿರಾಕ್ಷೇಪಣಾ ಪತ್ರ ತಂದಿಲ್ಲ ಅಂದ್ರೆ, ನೈತಿಕತೆ, ಸೆಕ್ಯೂರಿಟಿ ವಿಷಯಗಳು ಇವ್ಯಾ?
ಹ್ಮ್ ಹೌದು ಹೌದು.
ಈಗ ಕಾನೂನು ಬಾಹಿರ ಅಂತ ಡಿಕ್ಲೇರ್ ಆಗಿರೋ ಸಂಘಟನೆಗಳ ಮೆಂಬರ್ ಆಗಿದ್ರೆ ಅಥವಾ ಅವುಗಳ ಕೆಲಸದಲ್ಲಿ ಭಾಗಿಯಾಗಿದ್ರೆ, ಮಾರಲ್ ಟರ್ಪಿಟ್ಯೂಡ್ ಅಂದ್ರೆ ನೈತಿಕ ಅಧಃಪತನ ಅಂತಾರಲ್ಲ, ಆ ತರಹದ ಕೇಸ್ನಲ್ಲಿ ಕೋರ್ಟ್ನಿಂದ ಶಿಕ್ಷೆ ಆಗಿದ್ರೆ ಇವರೆಲ್ಲ ಅನರ್ಹರಾಗ್ತಾರೆ.
ಓಕೆ. ಇದು ಸರ್ಕಾರಿ ಸೇವೆಯ ಗೌರವ ಕಾಪಾಡೋಕೆ ಮುಖ್ಯ ಅನ್ಸುತ್ತೆ.
ನಿಜ. ಇನ್ನು ಶೈಕ್ಷಣಿಕ ಅರ್ಹತೆ ಬಗ್ಗೆ ಒಂದು ಪಾಯಿಂಟ್ ಇದೆ.
ಹ್ಮ್ ಹೇ.
ನಿಯಮ ಫೈವ್ ಫೈವ್ ಪ್ರಕಾರ ಗುಂಪು ಡಿ ಹುದ್ದೆಗೆ ಸೇರೋರು ಎಸ್ಎಸ್ಎಲ್ಸಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಕನ್ನಡನ ಒಂದು ಭಾಷೆಯಾಗಿ ಓದಿ ಪಾಸ್ ಆಗಿರ್ಬೇಕು.
ಓ, ಕನ್ನಡ ಕಡ್ಡಾಯ ಗುಂಪು ಡಿಗೆ.
ಕ್ವಾಲಿಫಿಕೇಶನ್ ಎಸ್ಎಸ್ಎಲ್ಸಿ ಅಥವಾ ತತ್ಸಮಾನ ಪರೀಕ್ಷೆ ಅಂತ ಆಗಿದೆ.
ಓಕೆ, ಅಂದ್ರೆ ಒಂದು ಬೇಸಿಕ್ ಎಜುಕೇಶನ್ ಲೆವೆಲ್ ಫಿಕ್ಸ್ ಮಾಡ್ದ ಹಾಗಾಯ್ತು. ಸರಿ, ಈಗ ನಾವು ಬಹುಶಃ ಅತಿ ಹೆಚ್ಚು ಚರ್ಚೆ ಆಗೋ ವಿಷಯಕ್ಕೆ ಬರೋಣ, ಮೀಸಲಾತಿ.
ಹ್ಮ್ ರಿಸರ್ವೇಷನ್.
ನಿಯಮ ಎಂಟು ಮತ್ತೆ ಒಂಬತ್ತು ಇದ್ರ ಬಗ್ಗೆ ಏನ್ ಹೇಳುತ್ತೆ? ಇಲ್ಲೇ ಅಲ್ವಾ ಇತ್ತೀಚೆಗೆ ದೊಡ್ಡ ಬದಲಾವಣೆಗಳಾಗಿದ್ದು?
ಹೌದು ಹೌದು ಮೀಸಲಾತಿ ನಿಜಕ್ಕೂ ಈ ನಿಯಮಗಳ ಒಂದು ಪ್ರಮುಖ ಭಾಗ. ಸಂವಿಧಾನದ ಪ್ರಕಾರ ನಿಯಮ ಎಂಟು ಹೇಳುತ್ತೆ, ಎಸ್ಸಿ, ಎಸ್ಟಿ ಮತ್ತು ಒಬಿಸಿಗಳಿಗೆ ಸರ್ಕಾರ ಕಾಲಕಾಲಕ್ಕೆ ನಿಗದಿ ಮಾಡೋ ಪ್ರಕಾರ ರಿಸರ್ವೇಷನ್ ಇರುತ್ತೆ ಅಂತ. ಇದು ವರ್ಟಿಕಲ್ ರಿಸರ್ವೇಷನ್.
ಸರಿ, ಇದ್ರ ಜೊತೆಗೆ ಹಾರಿಸಾಂಟಲ್ ರಿಸರ್ವೇಷನ್ನು ಇದೆ ಅಲ್ವಾ? ಅಂದ್ರೆ ಪ್ರತಿ ಕ್ಯಾಟಗರಿ ಒಳಗೇನೆ ಕೆಲವು ಗುಂಪುಗಳಿಗೆ.
ಕರೆಕ್ಟಾಗಿ ಹೇಳಿದ್ರಿ. ನಿಯಮ ನೈನ್ರಲ್ಲಿ ಈ ಹಾರಿಸಾಂಟಲ್ ರಿಸರ್ವೇಷನ್ ಬಗ್ಗೆ ವಿವರ ಇದೆ. ಇದು ಏನಂತಾರೆ, ಅವಕಾಶ ವಂಚಿತರಿಗೆ ಇನ್ನಷ್ಟು ನ್ಯಾಯ ಕೊಡೋ ಪ್ರಯತ್ನ.
ಹ್ಮ್ ಯಾರಿಗೆಲ್ಲ ಇದೆ?
ಮೊದಲನೇದಾಗಿ ಮಾಜಿ ಸೈನಿಕರು, ಅವ್ರಿಗೆ ಟೆನ್ ಪರ್ಸೆಂಟ್ ರಿಸರ್ವೇಷನ್ ಇದೆ ನಿಯಮ ನೈನ್ ಒನ್ನಲ್ಲಿ.
ಟೆನ್ ಪರ್ಸೆಂಟ್.
ಹೌದು. ಆಮೇಲೆ ಅಂಗವಿಕಲ ವ್ಯಕ್ತಿಗಳು, ಅಂದ್ರೆ persons with bench mark disabilities, ಇವರಿಗೆ ಐದು ಪರ್ಸೆಂಟ್. ಆದರೆ ಇಲ್ಲೊಂದು ಸ್ವಲ್ಪ ಕ್ಲಾರಿಫಿಕೇಶನ್ ಇದೆ.
ಹೇಳಿ.
ಗುಂಪು ಎ ಮತ್ತು ಬಿ ಪೋಸ್ಟ್ಗಳಲ್ಲಿ ಗುರುತಿಸಿದ ಹುದ್ದೆಗಳಿಗೆ ನಾಲ್ಕು ಪರ್ಸೆಂಟ್, ಆದರೆ ಗುಂಪು ಸಿ ಮತ್ತು ಡಿಯಲ್ಲಿ ಗುರುತಿಸಿದ ಹುದ್ದೆಗಳಿಗೆ ಐದು ಪರ್ಸೆಂಟ್, ನಿಯಮ ಒಂಬತ್ತು ಒಂದು ಎ. ಇದು ಅಂಗವಿಕಲರ ಹಕ್ಕುಗಳ ಕಾಯ್ದೆಗೆ ತಕ್ಕಂತೆ ಬದಲಾಗಿದೆ.
ಓಕೆ, ಅರ್ಥ ಆಯ್ತು.
ಆಮೇಲೆ ಯೋಜನಾ ನಿರಾಶ್ರಿತರು, ಅಂದ್ರೆ ಡೆವಲಪ್ಮೆಂಟ್ ಪ್ರಾಜೆಕ್ಟ್ಗಳಿಂದ ಡಿಸ್ಪ್ಲೇಸ್ ಆದವರ ಕುಟುಂಬದವರಿಗೆ ಗುಂಪು ಸಿ ಮತ್ತು ಡಿಯಲ್ಲಿ ಐದು ಪರ್ಸೆಂಟ್, ನಿಯಮ ಒಂಬತ್ತು ಒಂದು ಎ ಎ.
ಇದು ಎರಡು ಸಾವಿರದಿಂದ ಇಪ್ಪತ್ತು ವರ್ಷಕ್ಕೆ ಅಂತ ಬಂದಿತ್ತು.
ಸರಿ.
ಇನ್ನು ಮಹಿಳೆಯರು, ಅವರಿಗೆ ಥರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಷನ್ ಎಲ್ಲ ನೇರ ನೇಮಕಾತಿಯಲ್ಲೂ, ನಿಯಮ ಒಂಬತ್ತು ಒಂದು ಬಿ.
ಮೂವತ್ಮೂರು ಪ್ರತಿಶತ.
ಹೌದು. ಆಮೇಲೆ ಕನ್ನಡ ಮಾಧ್ಯಮದಲ್ಲಿ ಓದಿದವರಿಗೆ ಐದು ಪರ್ಸೆಂಟ್, ನಿಯಮ ಒಂಬತ್ತು ಒಂದು ಸಿ.
ಓ, ಕನ್ನಡ ಮೀಡಿಯಂ ಕ್ಯಾಂಡಿಡೇಟ್ಸ್ಗೂ ಇದೆ. ವಾವ್, ಇದು ಇದು ತುಂಬಾ ಕಂಪ್ರಿಹೆನ್ಸಿವ್ ರಿಸರ್ವೇಷನ್ ಸಿಸ್ಟಮ್ ಇದ್ದ ಹಾಗೆ ಕಾಣ್ತಾ ಇದೆ.
ಹೌದು.
ಇದೆಲ್ಲ ನೈನ್ಟೀನ್ ಸೆವೆಂಟಿ ಸೆವೆನ್ ರೋ ಮೂಲ ನಿಯಮಗಳ ಚೌಕಟ್ಟು. ಈಗ ನಾವು ಇತ್ತೀಚಿನ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರ ತಿದ್ದುಪಡಿಗೆ ಬರೋಣ. ಅಲ್ಲಿ ಮೀಸಲಾತಿಯಲ್ಲಿ ಒಂದು ಹೊಸ ಸೇರ್ಪಡೆ ಆಯ್ತು ಅಂತ ಕೇಳ್ದೆ.
ಹೌದು, ಎರಡ್ ಸಾವಿರದ ಇಪ್ಪತ್ತೊಂದರ ತಿದ್ದುಪಡಿ ಒಂದು ಹಿಸ್ಟಾರಿಕ್ ಅಂತಾನೆ ಹೇಳ್ಬೋದು. ನಿಯಮ ನೈನ್ಗೆ ಹೊಸ ಉಪನಿಯಮ ಒನ್ ಡಿ ಸೇರಿಸಿದ್ರು.
ಹ್ಮ್
ಅದರ ಮೂಲಕ ತೃತೀಯ ಲಿಂಗಿ ವ್ಯಕ್ತಿಗಳಿಗೆ, ಅಂದ್ರೆ ಟ್ರಾನ್ಸ್ಜೆಂಡರ್ ಪರ್ಸನ್ಸ್ಗೆ ಎಲ್ಲ ನೇರ ನೇಮಕಾತಿ ಹುದ್ದೆಗಳಲ್ಲಿ ಶೇಕಡ ಒಂದರಷ್ಟು ಮೀಸಲಾತಿ ಕೊಟ್ರು.
ಒಂದು ಪರ್ಸೆಂಟ್, ಇದು ನಿಜಕ್ಕೂ ದೊಡ್ಡ ವಿಷಯ.
ಬಹುಶಃ ದೇಶದಲ್ಲೇ ಮೊದಲಿಗರಾಗಿರ್ಬೋದು ಕರ್ನಾಟಕ ಈ ಹೆಜ್ಜೆ ಇಟ್ಟಿದ್ದು.
ಹ್ಮ್ ಇದು ಹೇಗೆ ಕೆಲಸ ಮಾಡುತ್ತೆ ಈ ಒನ್ ಪರ್ಸೆಂಟ್? ಇದು ವರ್ಟಿಕಲ್ ಅಥವಾ ಹಾರಿಸಾಂಟಲ್?
ಇದು ಹಾರಿಸಾಂಟಲ್ ರಿಸರ್ವೇಷನ್ ತರ. ಅಂದ್ರೆ general merit, S C, S T, O B C ಹೀಗೆ ಎಲ್ಲ ಕ್ಯಾಟಗರಿಗಳಲ್ಲೂ ತೃತೀಯ ಲಿಂಗಿಗಳಿಗೆ ಒಂದು ಪರ್ಸೆಂಟ್ ಸಿಗುತ್ತೆ.
ಓ, ಎಲ್ಲಾ ಕ್ಯಾಟಗರಿಯಲ್ಲೂ ಒಳಗೊಂಡಿದೆ.
ಹೌದು. ಅರ್ಜಿ ಫಾರಂನಲ್ಲೇ ಪುರುಷ, ಮಹಿಳೆ ಜೊತೆ ಇತರೆ, ಅದರ್ಸ್ ಅಂತ ಒಂದು ಆಪ್ಷನ್ ಕೊಡಬೇಕು. ಆಮೇಲೆ ಸೆಲೆಕ್ಷನ್ ಟೈಮ್ನಲ್ಲಿ ಯಾವುದೇ ತಾರತಮ್ಯ ಮಾಡಬಾರ್ದು ಅಂತಾನೂ ಕ್ಲಿಯರ್ ಆಗಿ ಹೇಳಿದ್ದಾರೆ.
ಹ್ಮ್ ಇದು ನಾಲ್ಸಾ ಜಡ್ಜ್ಮೆಂಟ್ ಸ್ಪಿರಿಟ್ಗೆ ತಕ್ಕ ಹಾಗೆ ಇದೆ ಅಲ್ವಾ?
ಹೌದು, ಖಂಡಿತ.
ಒಂದು ವೇಳೆ ಯಾವುದೋ ಒಂದು ಕ್ಯಾಟಗರಿಲಿ ಅರ್ಹ ತೃತೀಯ ಲಿಂಗಿ ಅಭ್ಯರ್ಥಿಗಳೇ ಸಿಗ್ಲಿಲ್ಲ ಅಂದ್ರೆ ಆ ಪೋಸ್ಟ್ ಏನಾಗತ್ತೆ?
ಆವಾಗ ಅದೇ ಕ್ಯಾಟಗರಿಯ ಬೇರೆ ಅಭ್ಯರ್ಥಿಗಳಿಂದ, ಅಂದ್ರೆ ಪುರುಷ ಅಥವಾ ಮಹಿಳೆಯಿಂದ ಆ ಪೋಸ್ಟ್ ತುಂಬ್ತಾರೆ, ಖಾಲಿ ಬಿಡೋದಿಲ್ಲ.
ಓಕೆ, ಅಂದ್ರೆ ಅದು ಅದೇ ಸೋಷಿಯಲ್ ಕ್ಯಾಟಗರಿ ಒಳಗೇನೆ ಉಳಿಯುತ್ತೆ.
ಹೌದು.
ಸರಿ, ಟೂ ಥೌಸಂಡ್ ಟ್ವೆಂಟಿ ಒನ್ನಲ್ಲಿ ಇದೊಂದು ದೊಡ್ಡ ಬದಲಾವಣೆ ಆಯ್ತು. ಅದೇ ತಿದ್ದುಪಡಿಲಿ ಟ್ರಾನ್ಸ್ಫರ್ ಬಗ್ಗೆನೂ ಏನೋ ಚೇಂಜಸ್ ಮಾಡಿದ್ರು ಅಲ್ವಾ? ಕೆಲವು ರೂಲ್ಸ್ ತೆಗ್ದು ಹಾಕಿದ್ರು ಅಂತ.
ಹೌದು ಹೌದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಿಯಮ ಹದಿನಾರರಲ್ಲಿದ್ದ ವರ್ಗಾವಣೆ ಮೂಲಕ ನೇಮಕಾತಿ ಅಂತ ಒಂದು ಆಪ್ಷನ್ ಇತ್ತು, ಅದನ್ನ ತೆಗೆದ್ರು.
ಹ್ಮ್
ಜೊತೆಗೆ ಹಳೇ ನಿಯಮ ಹದಿನಾರು ಎ ಅಂತ ಇತ್ತು, ಅಂದ್ರೆ ಒಂದೇ ಸರ್ವಿಸ್ನಲ್ಲಿ ಒಂದು ಯೂನಿಟ್ನಿಂದ ಇನ್ನೊಂದು ಯೂನಿಟ್ಗೆ ಟ್ರಾನ್ಸ್ಫರ್ ಆಗೋದು. ಅದನ್ನು ಕೂಡ ಕೈಬಿಟ್ರು.
ಓಕೆ, ಯಾಕೆ ತೆಗ್ದಿರ್ಬೋದು?
ಬಹುಶಃ ಪ್ರೋಸೆಸ್ ಸಿಂಪ್ಲಿಫೈ ಮಾಡೋಕೆ ಇರ್ಬೋದು, ಅಥವಾ ಕೆಲವು, ಏನಂತಾರೆ, ಬ್ಯಾಕ್ಡೋರ್ ಎಂಟ್ರಿ ತಡೆಯೋಕೆ ಇರ್ಬೋದು. ಸ್ಪಷ್ಟ ಕಾರಣ ಗೊತ್ತಿಲ್ಲ.
ಆದ್ರೆ ಇಲ್ಲೊಂದ್ ಸ್ವಲ್ಪ ಕನ್ಫ್ಯೂಷನ್ ಇದೆ ನೋಡಿ. ಟೂ ಥೌಸಂಡ್ ಟ್ವೆಂಟಿ ತ್ರೀಲ್ ಮತ್ತೆ ನಿಯಮ ಹದಿನಾರು ಎ ಅಂತ ಹೊಸ್ದಾಗ್ ಸೇರ್ಸಿದ್ರಂತೆ.
ಹ್ಮ್
ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತೆಗ್ದಿದ್ದನ್ನೇ ಮತ್ತೆ ತಂದ್ರಾ, ಅಥವಾ ಇದು ಬೇರೆನಾ?
ನಿಮ್ಮ ಕನ್ಫ್ಯೂಷನ್ ಸಹಜ. ಆದ್ರೆ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಬಂದಿರೋ ಹೊಸ ನಿಯಮ ಸಿಕ್ಸ್ಟೀನ್ ಎ ಇದೆಯಲ್ಲ, ಅದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತೆಗೆದ ಹಳೇ ಸಿಕ್ಸ್ಟೀನ್ ಎಗಿಂತ ಪೂರ್ತಿ ಬೇರೆ.
ಹೌದಾ?
ಹೌದು, ಇದು ಒಂದು ಸ್ಪೆಸಿಫಿಕ್ ಉದ್ದೇಶಕ್ಕೆ ತಂದಿರೋದು. ಇದು ಸರ್ಕಾರಿ ಸೇವೆಯಲ್ಲಿರೋ ದಂಪತಿಗಳಿಗಾಗಿ ಮಾಡಿರೋ ನಿಯಮ.
ಓ, ಇದು ಸ್ಪೌಸ್ ಟ್ರಾನ್ಸ್ಫರ್.
ದಂಪತಿ ವರ್ಗಾವಣೆ ಅಂತಾರಲ್ಲ ಅದು. ತುಂಬಾ ಜನ ವೇಟ್ ಮಾಡ್ತಿದ್ರು ಇದಕ್ಕೆ.
ಅದೇ ಅದೇ ನಿಖರವಾಗಿ. ಈ ಹೊಸ ನಿಯಮ ಸಿಕ್ಸ್ಟೀನ್ ಎ ಗುಂಪು ಸಿ ಅಥವಾ ಗುಂಪು ಡಿ ಕೇಡರ್ನಲ್ಲಿ ಕೆಲಸ ಮಾಡೋ ಸರ್ಕಾರಿ ನೌಕರರಿಗೆ ಮಾತ್ರ ಅಪ್ಲೈ ಆಗುತ್ತೆ.
ಸರಿ.
ಗಂಡ ಹೆಂಡತಿ ಇಬ್ಬರೂ ಸ್ಟೇಟ್ ಗೌರ್ಮೆಂಟ್ ಸರ್ವಿಸ್ನಲ್ಲಿದ್ರೆ, ಅವರಲ್ಲಿ ಒಬ್ಬರು ರಿಕ್ವೆಸ್ಟ್ ಮಾಡಿದ್ರೆ ಅವ್ರನ್ನ ಒಂದು ಯೂನಿಟ್ನಿಂದ ಅದೇ ಕೇಡರ್ನ ಪೋಸ್ಟ್ ಖಾಲಿ ಇರೋ ಇನ್ನೊಂದು ಯೂನಿಟ್ಗೆ ಟ್ರಾನ್ಸ್ಫರ್ ಮಾಡೋಕ್ಕೆ ಅವಕಾಶ ಕೊಡುತ್ತೆ.
ವಾವ್, ಇದು ಸಾವಿರಾರು ಕುಟುಂಬಗಳಿಗೆ ಹೆಲ್ಪ್ ಆಗ್ಬೋದು. ಆದ್ರೆ ಕಂಡೀಷನ್ಸ್ ಏನಾದ್ರೂ ಇದೆಯಾ? ಯಾರ್ ಬೇಕಾದ್ರೂ ಯಾವಾಗ ಬೇಕಾದ್ರೂ ತಗೋಬೋದಾ?
ಇಲ್ಲ ಇಲ್ಲ, ಕೆಲವು ಮುಖ್ಯವಾದ ಕಂಡೀಷನ್ಸ್ ಇವೆ. ಒಂದು, ಟ್ರಾನ್ಸ್ಫರ್ ಕೇಳ್ತಿರೋ ನೌಕರರು ಅವರು ಈಗ ಕೆಲಸ ಮಾಡ್ತಿರೋ ಯೂನಿಟ್ನಲ್ಲಿ ಕನಿಷ್ಠ ಏಳು ವರ್ಷ ಸರ್ವಿಸ್ ಕಂಪ್ಲೀಟ್ ಮಾಡಿರಬೇಕು.
ಏಳು ವರ್ಷ.
ಹೌದು, ಮಿನಿಮಮ್ ಸೆವೆನ್ ಇಯರ್ಸ್. ಎರಡನೇದು, ಅವರು ಎಲ್ಲಿಗೆ ಹೋಗ್ಬೇಕು ಅಂದ್ಕೊಂಡಿದ್ದಾರೋ ಆ ಯೂನಿಟ್ನಲ್ಲಿ ಅವ್ರದೇ ಕೇಡರ್ ಪೋಸ್ಟ್ ಖಾಲಿ ಇರಬೇಕು.
ಸರಿ.
ಮೂರನೇದು, ಟ್ರಾನ್ಸ್ಫರ್ ಬರೀ ಅದೇ ಕೇಡರ್ನಲ್ಲಿ ಮಾತ್ರ ಆಗೋದು, ಬೇರೆ ಕೇಡರ್ಗೋಗೋಕೆ ಆಗೋಲ್ಲ.
ಹ್ಮ್ ಕನಿಷ್ಠ ಏಳು ವರ್ಷ ಸರ್ವೀಸ್ ಅನ್ನೋದು ದೊಡ್ಡ ಕಂಡೀಷನ್.
ಸರಿ, ಈ ರೀತಿ ಟ್ರಾನ್ಸ್ಫರ್ ಆದಾಗ ಅವರ ಸೀನಿಯರಿಟಿ ಏನಾಗುತ್ತೆ?
ಹ್ಮ್ ಇದು ಬಹಳ ಇಂಪಾರ್ಟೆಂಟ್.
ಹೌದು, ಅತ್ಯಂತ ಮುಖ್ಯವಾದ ಪಾಯಿಂಟ್ ಇದು. ಈ ನಿಯಮ ಸಿಕ್ಸ್ಟೀನ್ ಎ ಪ್ರಕಾರ ಟ್ರಾನ್ಸ್ಫರ್ ಆದವರು ಹೊಸ ಯೂನಿಟ್ಗೆ ಹೋದಾಗ ಅಲ್ಲಿ ಆ ಕೇಡರ್ನಲ್ಲಿ ಆಲ್ರೆಡಿ ಇರೋ ಕೊನೆ ವ್ಯಕ್ತಿಗಿಂತ ಕೆಳಗಡೆ ಬರ್ತಾರೆ.
ಅಯ್ಯೋ, ಅಂದ್ರೆ ಬಾಟಮ್ ಸೀನಿಯಾರಿಟಿ.
ಎಕ್ಸಾಕ್ಟ್ಲಿ. ಹೊಸ ಯೂನಿಟ್ನಲ್ಲಿ ಅವರು ಜೂನಿಯರ್ ಮೋಸ್ಟ್ ಆಗ್ತಾರೆ. ಅವರ ಹಳೆ ಯೂನಿಟ್ನ ಸೀನಿಯರಿಟಿಯನ್ನ ಕಳ್ಕೊಳ್ತಾರೆ.
ಹ್ಮ್
ಅಂದ್ರೆ ಎಂಟು ವರ್ಷ ಸರ್ವಿಸ್ ಮಾಡಿ ಟ್ರಾನ್ಸ್ಫರ್ ಆದ್ರೂ ಹೊಸ ಜಾಗದಲ್ಲಿ ಅವರು ಫ್ರೆಷರ್ ಥರ ಸೀನಿಯರಿಟಿಲಿ ಲಾಸ್ಟ್ ಇರ್ತಾರೆ.
ಓ, ಇದು ನಿಜಕ್ಕೂ ಗಮನಿಸಬೇಕಾದ ಅಂಶ. ಟ್ರಾನ್ಸ್ಫರ್ ಬೇಕು ಅನ್ನೋರು ಇದನ್ನ ಯೋಚನೆ ಮಾಡ್ಲೇಬೇಕು.
ಖಂಡಿತ.
ಈ ಸೌಲಭ್ಯ ಎಷ್ಟು ಸಾರಿ ಸಿಗುತ್ತೆ?
ನಿಯಮದ ಪ್ರಕಾರ ಈ ದಂಪತಿ ವರ್ಗಾವಣೆ ಸೌಲಭ್ಯ ಒಬ್ಬ ನೌಕರನ ಪೂರ್ತಿ ಸರ್ವಿಸ್ ಲೈಫ್ನಲ್ಲಿ ಒಂದೇ ಒಂದು ಸಾರಿ ಮಾತ್ರ ಸಿಗೋದು.
Okay, once in a service.
ಹೌದು.
ಸ್ಪಷ್ಟವಾಯ್ತು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೆಲವು ವರ್ಗಾವಣೆ ರೂಲ್ಸ್ ತೆಗೆದು ಅಡ್ಮಿನಿಸ್ಟ್ರೇಷನ್ ಸುಧಾರಣೆ ಮಾಡಿದ್ರು. ಆಮೇಲೆ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಎಂಪ್ಲಾಯಿ ವೆಲ್ಫೇರ್ ಕಡೆಯಿಂದ ಸ್ಪೆಸಿಫಿಕ್ ಆಗಿ ದಂಪತಿಗಳಿಗೋಸ್ಕರ, ಆದ್ರೆ ಸ್ಟ್ರಿಕ್ಟ್ ಕಂಡೀಷನ್ಸ್ ಜೊತೆ ಈ ಹೊಸ ವರ್ಗಾವಣೆ ರೂಲ್ ತಂದಿದ್ದಾರೆ.
ಹೌದು. ಅಡ್ಮಿನಿಸ್ಟ್ರೇಷನ್ ಅಂದ್ರೆ ಬರೀ ರೂಲ್ಸ್ ಅಲ್ಲ, ಅದಕ್ಕೊಂದು ಹ್ಯೂಮನ್ ಫೇಸ್ ಕೂಡ ಇರಬೇಕು ಅನ್ನೋದಕ್ಕೆ ಇದೊಂದು ಉದಾಹರಣೆ ಅನ್ಸುತ್ತೆ. ವರ್ಕ್ ಲೈಫ್ ಬ್ಯಾಲೆನ್ಸ್ಗೆ ಹೆಲ್ಪ್ ಆಗ್ಬೋದು.
ಹ್ಮ್ ಸರಿ. ಒಟ್ಟಾರೆಯಾಗಿ ಇವತ್ತು ನಾವು ಕರ್ನಾಟಕ ನಾಗರಿಕ ಸೇವೆಗಳ ನೇಮಕಾತಿ ನಿಯಮಗಳು ಸಾವಿರದ ಒಂಬೈನೂರ ಎಪ್ಪತ್ತೇಳರ ಬೇಸಿಕ್ಸ್, ಅಂದ್ರೆ ನೇಮಕಾತಿ ವಿಧಾನ, ಏಜ್ ಲಿಮಿಟ್, ಡಿಸ್ಕ್ವಾಲಿಫಿಕೇಶನ್ಸ್, ಮುಖ್ಯವಾಗಿ ರಿಸರ್ವೇಷನ್ನ ಬೇರೆ ಬೇರೆ ಆಯಾಮಗಳು.
ಹೌದು.
ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರ ತಿದ್ದುಪಡಿಯಿಂದ ಬಂದ ತೃತೀಯ ಲಿಂಗಿಗಳಿಗೆ ಒನ್ ಪರ್ಸೆಂಟ್ ಮೀಸಲಾತಿ, ಹಾಗೆ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಬಂದ ದಂಪತಿ ವರ್ಗಾವಣೆಯ ಹೊಸ ನಿಯಮ ಸಿಕ್ಸ್ಟೀನ್ ಎ, ಇದ್ರ ಎಲ್ಲಾ ಸೂಕ್ಷ್ಮತೆಗಳನ್ನ ಚರ್ಚೆ ಮಾಡ್ದಿವಿ.
ಹೌದು, ಈ ನಿಯಮಗಳು ಸ್ಟ್ಯಾಟಿಕ್ ಆಗಿಲ್ಲ, ಬದಲಾಗ್ತಾನೇ ಇವೆ. ಸಮಾಜದ ಅಗತ್ಯಗಳು, ಕೋರ್ಟ್ ತೀರ್ಪುಗಳು, ಆಡಳಿತದ ಅನುಭವಗಳು ಎಲ್ಲದಕ್ಕೂ ರೆಸ್ಪಾಂಡ್ ಮಾಡ್ತಾ ಇರೋದನ್ನ ನೋಡ್ಬೋದು.
ಹ್ಮ್.
ಈಗ TransgenderReservation ಇದೆಯಲ್ಲ, ಅದು ಸೋಷಿಯಲ್ ಜಸ್ಟಿಸ್ ಮತ್ತೆ ಇನ್ಕ್ಲೂಷನ್ ಕಡೆ ಒಂದು ಹೆಜ್ಜೆ. ಅದೇ ರೀತಿ ದಂಪತಿ ವರ್ಗಾವಣೆ ಇದೆಯಲ್ಲ, ಅದು ನೌಕರರ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ಗೆ ಸ್ಪಂದಿಸೋ ಪ್ರಯತ್ನ.
ನಿಜ. ಈ ಚರ್ಚೆಯಿಂದ ಒಂದು ವಿಷಯ ಸ್ಪಷ್ಟ ಆಯ್ತು. ಈ ನಿಯಮಗಳು ಬರೀ ಕಾನೂನು ಪುಸ್ತಕದಲ್ಲಿರೋ ಅಕ್ಷರಗಳಲ್ಲ, ಅವು ರಾಜ್ಯದ ಆಡಳಿತ ಮತ್ತು ಸಮಾಜದ ನಡುವಿನ ಒಂದು ಡಯಲಾಗ್ನ ತರಹ.
ಖಂಡಿತವಾಗಿಯೂ. ಇಲ್ಲಿ ಕೇಳುಗರು ಯೋಚನೆ ಮಾಡಬೇಕಾದ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ಅನಿಸುತ್ತೆ ನನಗೆ.
ಹೇಳಿ.
ನೋಡಿ, ಒಂದು ಕಡೆ ನೇಮಕಾತಿಯಲ್ಲಿ ಮೆರಿಟ್, ಟ್ರಾನ್ಸ್ಪರೆನ್ಸಿ, ಎಲ್ಲರಿಗೂ ಈಕ್ವಲ್ ಆಪರ್ಚುನಿಟಿ ಕೊಡಕ್ಕೆ ಸ್ಟ್ರಿಕ್ಟ್ ಆದ ಸ್ಟ್ಯಾಂಡರ್ಡೈಸ್ಡ್ ರೂಲ್ಸ್ ಬೇಕೇ ಬೇಕು ಅಲ್ವಾ?
ಹೌದು.
ಯಾವುದೇ ಪರ್ಸನಲ್ ಎಕ್ಸೆಪ್ಷನ್ಸ್ ಕೊಟ್ರೆ ಸಿಸ್ಟಮ್ ವೀಕ್ ಆಗುತ್ತೆ ಅನ್ನೋ ವಾದ ಇದೆ.
ಹ್ಮ್
ಇನ್ನೊಂದು ಕಡೆ ದಂಪತಿಗಳು ಒಟ್ಟಿಗೆ ಇರೋ ಹಕ್ಕು, ಅಂಗವಿಕಲರ ಕಷ್ಟಗಳು ಅಥವಾ ತೃತೀಯ ಲಿಂಗಿಗಳ ತರಹ ಐತಿಹಾಸಿಕವಾಗಿ ನಿರ್ಲಕ್ಷ್ಯಕ್ಕೆ ಒಳಗಾದವರಿಗೆ ನ್ಯಾಯ ಕೊಡೋದು, ಈ ಥರ ಹ್ಯೂಮನ್ ಸೋಷಿಯಲ್ ಕನ್ಸಿಡರೇಷನ್ಸ್ ಕೂಡ ಇವೆ.
ನಿಜ.
ಈ ಸ್ಟ್ಯಾಂಡರ್ಡೈಸೇಷನ್ ಮತ್ತೆ ಫ್ಲೆಕ್ಸಿಬಿಲಿಟಿ ಅಥವಾ ಸ್ಪೆಷಲ್ ಕನ್ಸಿಡರೇಷನ್, ಇದರ ನಡುವೆ ಸರಿಯಾದ ಬ್ಯಾಲೆನ್ಸ್ ಹೇಗೆ ತರೋದು? ಈ ನಿಯಮಗಳು ಮತ್ತೆ ಅವುಗಳಿಗೆ ಬರೋ ತಿದ್ದುಪಡಿಗಳು ಆ ಬ್ಯಾಲೆನ್ಸ್ ಸಾಧಿಸೋಕೆ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿವೆ ಅಥವಾ ಆ ದಾರಿಯಲ್ಲಿ ಹೇಗೆ ಪ್ರಯತ್ನ ಮಾಡ್ತಿವೆ ಅನ್ನೋದು ಇದೊಂದು ಯೋಚನೆ ಮಾಡಬೇಕಾದ ವಿಷಯ.
ಖಂಡಿತ. ಆಡಳಿತದ ಈ ಡೈಲೆಮಾ ಬಗ್ಗೆ ಯೋಚಿಸೋಕೆ ಇದೊಂದು ಒಳ್ಳೆ ಪಾಯಿಂಟ್. ಇವತ್ತಿನ ಈ ವಿವರವಾದ ಚರ್ಚೆ ನಮ್ಮ ಕೇಳುಗರಿಗೆಲ್ಲ ಕರ್ನಾಟಕ ನೇಮಕಾತಿ ನಿಯಮಗಳ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಕೊಟ್ಟಿದೆ ಅಂತ ಭಾವಿಸ್ತೀನಿ.
ಹ್ಮ್
ಮುಂದಿನ ಬಾರಿ ಇನ್ನೊಂದು ವಿಷಯದೊಂದಿಗೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.